ನನ್ನೆಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಿಮಗೆ ಸುಖ, ಸಂತೋಷ, ಐಶ್ವರ್ಯ, ಆರೋಗ್ಯ ತಂದ್ಕೊಡ್ಲಿ ಅಂತ ಬೇಡ್ಕೋತೀನಿ. Welcome back to Vani homecooking channel. ನಾನು ನಿಮ್ಮ ಅನಿತಾ. ಗಣಪನಿಗೆ ತುಂಬ ಇಷ್ಟ ಆಗಿರುವಂಥ modaka ಮಾಡುವಂಥ ಒಂದು ರೆಸಿಪಿ ತೊಗೊಬಂದಿದ್ದೀನಿ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಬಾಣಲೆಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಆ್ಯಡ್ ಮಾಡಿಕೊಂಡು ಅದನ್ನು ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಸೈಡಿಗೆ ಎತ್ತಿಟ್ಕೊಂಡು ಅದೇ ಬಾಣಲೆಗೆ ಒಂದು 2 ಕಪ್ ಆಗುವಷ್ಟು ಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಣ ಕಾಯಿ ತುರಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಟ್ ಅದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಖಂಡಿತವಾಗ್ಲೂ ನೀವು ಹಸಿ ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲ ಆ್ಯಡ್ ಮಾಡಿಕೊಂಡು ಇದು ಡಿಸಾಲ್ವ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ಕಾಯಿ ತುರಿ ಆ್ಯಡ್ ಮಾಡಿಕೊಂಡ್ರೆ ತುಂಬ easy. ಕಾಯಲಿರುವಂಥ ಹಾಲೆಲ್ಲ ಬಿಟ್ಕೊಂಡು ಬೆಲ್ಲ ಬೇಗ ಕರಗುತ್ತೆ. ನಂತರ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಮತ್ತು ಆಲ್ರೆಡಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದಂಥ ಎಳ್ಳನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ಕಂಬೈನ್ ಮಾಡಿಕೊಂಡು ಇದು ಸ್ವಲ್ಪ ಬಿಸಿ ಇರೋವಾಗಲೇ ನಾವು modaka ಮಾಡಬೇಕು. ಸೊ ಹಾಗಾಗಿ ಮುಚ್ಚಿಟ್ಬಿಡಿ. ತುಂಬ ಆರೋಯ್ತು ಅಂತಂದರೆ ಬಿಡಿ ಬಿಡಿಯಾಗಿ ಬಿಟ್ಕೊಬಿಡುತ್ತೆ, ಕಷ್ಟ ಆಗುತ್ತೆ modaka ಮಾಡಲಿಕ್ಕೆ. ನಂತರ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಂತರ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ರ್ಯಾಜುವಲಾಗಿ ಬಿಸಿನೀರನ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಒಟ್ಟುಗೂಡಿಸ್ಕೋಬೇಕಾಗತ್ತೆ. ಹಿಟ್ಟನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕಿಂತ ಒಂಚೂರು ಮೆತ್ತಗೆ ಕಲಿಸ್ಕೋಬೇಕಾಗತ್ತೆ. ತುಂಬ ಮೆತ್ತಗೂ ಕಲಿಸ್ಕೊಳಕ್ಕೆ ಹೋಗ್ಬೇಡಿ, ಮೋಲ್ಡಲ್ಲಿಟ್ಟಾಗ modaka ಬರಲ್ಲ. ನೋಡಿ, ಈ ರೀತಿಯಾಗಿ ಬಿಸಿನೀರು ಇರೋದ್ರಿಂದ ಕೈಯಲ್ಲಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಫಸ್ಟೇ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಟ್ಟುಗೂಡಿದೆ ಅನ್ನೋವಾಗ ಈ ರೀತಿ ಕೈಯಿಂದ ಚೆನ್ನಾಗಿ ನಾದ್ಕೊಂಡು ಮೆತ್ತಗೆ ಕಲಿಸ್ಕೊಳ್ಳಿ. ಮಧ್ಯದಲ್ಲಿ ಒಂಚೂರು ಎಣ್ಣೆ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಕೈಗೆ ಅಂಟ್ಕೊಳ್ದಿರೋ ರೀತಿಲಿ. ನೋಡಿ, ಈ ರೀತಿಯಾಗಿ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿಕೊಂಡು ಈ ರೀತಿ ಅಪ್ಲೈ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಈಗ ಈ ರೀತಿ modaka ಮೋಲ್ಡ್ ತೊಗೊಂಡು ಇದಕ್ಕೆ ಗೀ ಅಥವಾ ಆಯಿಲ್ನ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಅಕ್ಕಿ ಹಿಟ್ಟನ್ನ ತೊಗೊಂಡು ಇದನ್ನು modaka ಮೋಲ್ಡ್ ಇದೆಯಲ್ಲ ಅದಕ್ಕೆ ಹಂಚಿಗೆ ಈ ರೀತಿಯಾಗಿ ಹೊತ್ಕೋಬೇಕಾಗತ್ತೆ. ಎಣ್ಣೆ ಆ್ಯಡ್ ಮಾಡ್ಕೊಳ್ಳಿ ಅಥವಾ ಎಣ್ಣೆ ಅಪ್ಲೈ ಮಾಡ್ಕೊಳ್ಳಿ ಕೈಗೆ, ಸೊ easy ಆಗುತ್ತೆ. ನಂತರ ನಾವು ಕೊಕೊನಟ್ ಮಿಕ್ಸರ್ನ ಇದರೊಳಗಡೆ ತುಂಬಿ ಮತ್ತೆ ಇದನ್ನು ಕವರ್ ಮಾಡಬೇಕಾಗತ್ತೆ ಹಿಟ್ಟಿಂದ. ಈ ರೀತಿಯಾಗಿ ಗಟ್ಟಿ ಕವರ್ ಮಾಡಿಕೊಂಡು ಓಪನ್ ಮಾಡಿಕೊಂಡ್ರೆ ಹಾಫ್ ವೇ modaka ರೆಡಿ ಇದೆ. ಹಾಫ್ ವೇ ಯಾಕೆ ಅಂತಂದರೆ ಇದನ್ನು ಸ್ಟೀಮ್ ಮಾಡಬೇಕು. ಸೊ ಹಾಗಾಗಿ ನೋಡಿ, ಪರ್ಫೆಕ್ಟ್ ಶೇಪಲ್ಲಿ ಬಂದಿದೆ. ನಿಮ್ಗೊಂದು ವೇಳೆ ಈ ಮೋಲ್ಡ್ ಇಲ್ಲ ಅಂತಂದರೆ ನೀವು ಕೈಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಬಟ್ ಇಷ್ಟೊಂದು ನಿಮಗೆ ಆ ನೆರಿಗೆಗಳೆಲ್ಲ ಬರಲ್ಲ ಅಷ್ಟೇ. ನಂತರ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡ ನಂತರ ಪ್ಲೇಟ್ಗೆ ಎಣ್ಣೆ ಸವರ್ಕೊಂಡು ಈ ಮೋದಕನೆಲ್ಲ ಪ್ಲೇಸ್ ಮಾಡಿಕೊಂಡು ನೀವು ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ಖಂಡಿತವಾಗ್ಲೂ ಒಣಕಾಯಿ ತುರಿನ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ತುಂಬಾ ಕಷ್ಟ ಆಗುತ್ತೆ modaka ಮಾಡಲಿಕ್ಕೆ. ಹಸಿ ಕಾಯಿ ತುರಿನ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. 10 ನಿಮಿಷ ಆದಮೇಲೆ ನೋಡಿ ಚೆನ್ನಾಗೆ ಸ್ಟೀಮ್ ಆಗಿದೆ modaka. ಇದನ್ನು ನೀವು ತಿನ್ನಬೇಕು ಅಂದರೆ ಇಮ್ಮಿಡಿಯೇಟಾಗೆ ತಿನ್ಕೊಳ್ಳಿ, ಯಾಕೆಂದರೆ ಬಿಸಿ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆರಿದ ಮೇಲೆ ಒಂಚೂರು ಗಟ್ಟಿ ಆಗ್ಬೋದು. ಸೊ ಹಾಗಾಗಿ ನೀವು ಪ್ರಸಾದಕ್ಕೆ ಇಟ್ಟ ಮೇಲೆ ಇಮಿಡಿಯೇಟಾಗಿ ಅಥವಾ ಬಿಸಿ ಮಾಡಿಕೊಂಡು ಮತ್ತೆ ತಿನ್ಬೇಕಾದ್ರೆ ತಿನ್ಕೊಳ್ಳಿ. ನೋಡಿ, ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಸ್ಪೆಷಲಿ coconut modaka ತುಂಬ ಕ್ಲಾಸಿಕ್ ಆಗಿರುತ್ತೆ. ಸೊ ನಿಮಗೆ ಈ ಸಿಂಪಲ್ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. ಇನ್ನಷ್ಟು easy ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.